ು ಮನೆ ಕಳ್ಕೊಂಡಂತ ರೈತನಿಗೆ ಪರಿಹಾರ ಎಷ್ಟು ಕೊಟ್ಟರು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ಇದು ರೈತನ ಪರವಾಗಿ ಕಾಳಜಿ ಇರತಕ್ಕಂತ ಒಬ್ಬ ಮುಖ್ಯಮಂತ್ರಿ ಮಾಡ್ತಕ್ಕಂತ ತೀರ್ಮಾನ ರೈತರ ಪರವಾಗಿರ್ತಕ್ಕಂಥ ಯಾವುದೇ ಒಬ್ಬ ಜನನಾಯಕ ತೆಗೆದುಕೊಳ್ತಕ್ಕಂತ ತೀರ್ಮಾನ ಇಂಥ ತೀರ್ಮಾನಗಳು ಸನ್ಮಾನ ಪಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಮಾಡಿದ್ರು ಆದ್ರೆ ಇವತ್ತು ಹೋರಾಟ ಶುರುವಾಗಿ ಆರು ದಿನಗಳಾದರೂ ಸಹ ಇವತ್ತು ರಾಜ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ಕೇಳೋದಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರೆ ಇಂಥ ಲಚ್ಚಗಟ್ಟ ಸರ್ಕಾರ ಈ ರಾಜ್ಯದ ರೈತರ ಪಾಲಿಗೆ ಬಡವರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ ಬದುಕಿದ್ದು ಕೂಡ ಸತ್ತಂತೆ ನಾನಿವತ್ತು ಬೆಳಗ್ಗೆ ನಿನ್ನೆ ಮಧ್ಯಾಹ್ನ ತೀರ್ಮಾನ ಮಾಡಿದೆ ನಿನ್ನೆ ಮಧ್ಯಾಹ್ನ ತೀರ್ಮಾನ ಮಾಡಿ ನಂದು ಇವತ್ತು ಏನೇ ಕಾರ್ಯಕ್ರಮಗಳಿದ್ರೂ ಸಹ ಬೆಳಗಾವಿ ಬಾಗಲಕೋಟೆ ಚಿಕ್ಕೋಡಿ ಜಿಲ್ಲೆಯ ರೈತರು ಸಂಕಷ್ಟದಿಂದದ್ದಾಗ ಕಪ್ಪು ಬೆಳೆಗಾರರು ಸಂಕಷ್ಟದಿದ್ದಾಗ ಏನೇ ಕೆಲಸಗಳಿದ್ರೂ ಸಹ ಅದನ್ನು ಬದುಕಿಟ್ಟು ಹೋಗಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅಷ್ಟೊತ್ತಿಗೆ ನಮ್ಮ ಸುಭಾಷ್ ಅಣ್ಣ ಫೋನ್ ಮಾಡಿದ್ರು ಲೆಕ್ಕಪ್ಪ ರೈತ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ ಹೇಳಿ ತತ್ತಕ್ಷಣ ತೀರ್ಮಾನ ಮಾಡಿದ್ದು ಬೆಳಗ್ಗೆ ನಾನು ಹೊರಟು ಬಂದಿದ್ದೇನೆ ಬಂದೂ ಕಪ್ಪು ಬೆಳೆಗಾರರು ಹೋರಾಟ ಇದು ಮೊದಲ ಬಾರಿಗೆ ಏನು ಮಾಡ್ತಾ ಇರ್ತಕ್ಕಂಥದ್ದಲ್ಲ ಮೊದಲ ಬಾರಿಗೆ ಕಪ್ಪು ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂತದ್ದಲ್ಲ ಇದೇ ಸಿದ್ದರಾಮಯ್ಯವರು ಹಿಂದೆ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಬೆಳಗಾವಿನಲ್ಲಿ ಅಧಿವೇಶನ ನಡೀತಾ ಇದ್ದಾಗ ಕಬ್ಬು ಬೆಳೆಗಾರರು ವೈಜ್ಞಾನಿಕ ಬೆಲೆ ಸಿಗಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ರು ಏನಾಯ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾಗ ವಿಠಲ್ ಅರಬಾವಿ ಕಬ್ಬು ಬೆಳೆಗಾರ ಆತ್ಮಹತ್ಯೆ ಮಾಡಿಕೊಂಡ ತನ್ನ ಪ್ರಾಣವನ್ನು ಕಳೆದುಕೊಂಡ ಇಡಿಯೂರಪ್ಪ ಕೈ ಕಟ್ಕೊಂಡು ಕೂರಿಲ್ಲ ಸದನದ ಒಳಗಡೆ ಸದನದ ಹೊರಗಡೆ ಗುಡುಗಿದ ಪರಿಣಾಮವಾಗಿ ಇದೇ ಸಿದ್ದರಾಮಯ್ಯರಂದಿನ ಮುಖ್ಯಮಂತ್ರಿಗಳು ನೂರ ಐವತ್ತು ರೂಪಾಯಿ ಹೆಚ್ಚು ದರವನ್ನು ಕೊಡ್ತಕ್ಕಂತ ತೀರ್ಮಾನ ಮಾಡುವಂತ ಅನಿವಾರ್ಯತೆ ಸೃಷ್ಟಿಯಾಯಿತು ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ ಆದ್ರದ್ದು ಸಂಕಷ್ಟದಲ್ಲಿರ್ತಕ್ಕಂಥ ರೈತರ ಪರವಾಗಿ ಧ್ವನಿ ಎತ್ತುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ ಬಂದ್ರಳ ರೈತ ಅಂತ ಹೇಳಿದ್ರೆ ಆ ಜಾತಿ ಈ ಜಾತಿ ಅಲ್ಲ ರೈತ ಅಂತ ಹೇಳಿದ್ರೆ ಆ ಪಕ್ಷ ಈ ಪಕ್ಷ ಅಂತಲ್ಲ ರೈತ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅದಕ್ಕೋಸ್ಕರ ಇದು ಬಂದಿದ್ದೇನೆ ನಮ್ಮ ಮುಖಂಡರು ಮಾತನಾಡ್ತಾ ಇದ್ರು ಎಫ್ ಆರ್ ಪಿ ಬಗ್ಗೆ ಮಾತನಾಡ್ತಾ ಇದ್ರು ನಾನು ನಿಮಗೆ ಕೇಳಕ್ಕೆ ಇಷ್ಟಪಡ್ತೇನೆ ಇಡೀ ದೇಶದಲ್ಲಿ ಒಂದೇ ಎಫ್ ಆರ್ ಪಿ ದರ ಇರುವಂತದ್ದು ಪಕ್ಕದ ಮಹಾರಾಷ್ಟ್ರದಲ್ಲಿ ಪಕ್ಕದ ಮಹಾರಾಷ್ಟ್ರದಲ್ಲಿ ಅಲ್ಲಿ ಬೆಳೆ ಅಲ್ಲಿ ಕಬ್ಬಿ ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ನಾನೂರು ರೂಪಾಯಿಯನ್ನ ಕೊಡ್ತಾರೆ ಇಲ್ಲೇನು ದಾಳಿಯಾಗಿದೆ ನಮಗಾಗಾದ್ರೆ ಮುಖ್ಯಮಂತ್ರಿಗಳು ಕರ್ತವ್ಯ ಅಲ್ವಾ ಇವತ್ತು ಕಬ್ಬಿನ ಸೀಸನ್ ಕಾರ್ಖಾನೆ ಪ್ರಾರಂಭ ಆಗುವ ಮುಂಚಿತವಾಗಿ ಯಾವುದೇ ಒಂದು ರಾಜ್ಯ ಸರ್ಕಾರ ರೈತರ ಪರವಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಕಾಳಜಿ ಇದ್ದಿದ್ದೇ ಆಗಿದ್ರೆ ಸೀಸನ್ ಪ್ರಾರಂಭ ಆಗುವ ಮುಂಚಿತವಾಗಿ ರೈತ ಮುಖಂಡರನ್ನ ಕಾರ್ಖಾನೆ ಮಾಲೀಕರನ್ನ ಕೂರಿಸಿ ದರ ನಿಗದಿ ಮಾಡುವಂತ ಕೆಲಸ ಆಗಬೇಕಾಗಿತ್ತು ಇಂದು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಅದೇ ಕೆಲಸವನ್ನ ಮಾಡಿದ್ರು ಮಾಡಿದ್ರು ಇಲ್ಲೋ ಇದೇ ಸೀಸನ್ ಶುರುವಾಗುವ ಮುಂಚಿತವಾಗಿ ಕಾರ್ಖಾನೆ ಮಾಲೀಕರನ್ನ ರೈತರನ್ನ ಕೂರಿಸಿ ದರವನ್ನು ನಿಗದಿ ಮಾಡುವಂತ ಕೆಲಸ ಮಾಡಿದ್ರು ಹಾಗಾಗಿ ನಾನಿವತ್ತು ಆಗ್ರಹ ಮಾಡ್ತಾ ಇದ್ದೇನೆ ದುರ್ಲಾಪುರ ಕ್ರಾಸ್ನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ರೈತ ಪರ ಹೋರಾಟ ಒಂದು ಚಳುವಳಿ ಕಪ್ಪು ಬೆಳೆಗಾರರ ಹೋರಾಟ ಇಲ್ಲಿಗೆ ಸೀಮಿತ ಆಗಿಲ್ಲ ನೀವು ಮಾಡಿದಂತಹ ಹೋರಾಟದ ಪರಿಣಾಮವಾಗಿ ಬೈಲೊಂಗಲ ಬೈಲಂಗಲದಲ್ಲಿ ಹೊತ್ತು ರೈತರು ಇತ್ತು ಕಪ್ಪು ಬೆಳೆಗಾರರು ಹಿಡಿದು ಹೋರಾಟ ಮಾಡ್ತಾ ಇದ್ದಾರೆ ಗೋಕಾಕ್ನಲ್ಲಿ ಹೊತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಹುಕ್ಕೇರಿ ರಾಯಭಾಗದಲ್ಲೂ ಕೂಡ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಮುದೋಳದಲ್ಲೂ ಕೂಡ ಹೋರಾಟ ಪ್ರಾರಂಭ ಆಗಿದೆ ನನಗೆ ಗೊತ್ತಿದೆ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕುಡಿಚಿಯಿಂದ ಆರೋಗ್ಯದಿಂದ ಮುಗಳ ಕೋಡಿದ್ದ ದೊಡ್ಡ ಸಂಖ್ಯೆಯಲ್ಲಿ ರೈತರು ತಾವೆಲ್ಲರೂ ಕೂಡ ಬಂದಿದ್ದೀರಿ ನಿಮ್ಮೆಲ್ಲರ ಹೋರಾಟದ ಪರಿಣಾಮ ಆಗಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ರೈತರು ಮತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ ನಾನಿವತ್ತು ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನಿವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಗೃಹ ಸಚಿವ ಮಾನ್ಯ ಸಕ್ಕರೆ ಖಾತೆ ಸಚಿವರು ಹಾಗೆಯೇ ನಮ್ಮ ಉಸ್ತುವಾರಿ ಸಚಿವರುಗಳು ತಾವೇನಿದ್ದೀರಿ ಈಗ ಸಮಯ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ನಮ್ಮ ಪೂಜಾರ್ ಅವರು ಮಾತನಾಡ್ತಾ ಹೇಳಿದ್ರು ರಾಜ್ಯದ ಅಧ್ಯಕ್ಷರು ನಾಲ್ಕು ತಾಸೀಲ್ ಇರಬೇಕು ಇಲ್ಲಿಂದ ರೈತರ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಪರಿಹಾರವನ್ನು ಕೂಡ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ ನಾನೊಂದು ಮಾತನ್ನೇ ಸಂದರ್ಭ ಹೇಳ್ತಾ ಇದ್ದೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂದರ್ಭ ಇಚ್ಛೆ ಪಡ್ತೇನೆ ಕಬ್ಬು ಬೆಳೆಗಾರರ ಹೋರಾಟವನ್ನ ಬಹಳ ಗಮನ ಇಟ್ಟು ತಾವು ಗಮನಿಸಬೇಕಾಗಿದೆ ಕಬ್ಬು ಬೆಳೆಗಾರರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ನೀವು ಈಡೇರಿಸಲೇಬೇಕಾದಂತಹ ಕರ್ತವ್ಯ ರಾಜ್ಯ ಸರ್ಕಾರದಿದೆ ತಾವು ಮುಂದಾಳತ್ವವನ್ನು ವಹಿಸಿ ಇವತ್ತು ಏನು ನೌಕು ಇವತ್ತು ಸೌಕರ್ಯಗಳೇನಿದ್ದಾರೆ ಅವರೆಲ್ಲ ಕೂರಿಸಿ ರೈತರಿಗೆ ಸರಿಯಾದ ರೀತಿ ಕಬ್ಬು ಬೆಳೆಗಾರ ಬೇಡಿಕೆ ಸರಿಯಾದ ರೀತಿ ಉತ್ತರವನ್ನು ಕಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳೇ ಈಗ ಸಮಯ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ಸಮಯ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ಸಂಜೆ ಐದು ಗಂಟೆ ಒಳಗಾಗಿ ಸಂಜೆ ಐದು ಗಂಟೆ ಒಳಗಾಗಿ ಅಧಿಕಾರಿಗಳು ಬರ್ತಾರೋ ಉಸ್ತುವಾರಿ ಸಚಿವರು ಬರ್ತಾರೋ ಸಕ್ಕರೆ ಸಚಿವರು ಬರ್ತಾರೋ ಅಥವಾ ಮುಖ್ಯಮಂತ್ರಿಗಳ ಬರ್ತಾರೋ ನನಗೆ ಗೊತ್ತಿಲ್ಲ ಕಬ್ಬು ಬೆಳೆಗಾರರ ನ್ಯಾಯಸಮ್ಮತ ಬೇಡಿಕೆಯನ್ನ ಈಡೇರಿಸುವವರೆಗೂ ಸಹ ನಾವಿಲ್ಲಿ ಎಂತ ಹೇಳೋದಿಲ್ಲ ನಾಳೆ ದಿನ ನಮ್ಮ ಮುಖಂಡರು ಮಾತಾಡಿದ್ರು ಹಣ ನಾಳೆ ನೀವು ಹುಡುಗಪ್ಪ ಇದೆ ಬೆಂಗಳೂರಿಗೆ ಹೋಗಿ ಬಹಳ ಜನ ಬರ್ತಾರೆ ಅಂತೇಳಿ ರೈತರು ಬೀದಿಗಳದು ಹೋರಾಟ ಮಾಡ್ತಾ ಇರುವಾಗ ಕಪ್ಪು ಬೆಳೆಗಾರರು ಬೀದಿಗಿಳಿದು ಹೋರಾಟ ಮಾಡುವಾಗ ನಿಮ್ಮ ವಿಜಯೇಂದ್ರ ಬೆಂಗಳೂರಲ್ಲಿ ಕುತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಪ್ರಶ್ನೆ ಅಲ್ಲ ನಾನು ಕೂಡ ಇಲ್ಲೇ ಇರ್ತೇನೆ ನಾಳೆ ನಾಳೆನೂ ಕೂಡ ನಮ್ಮ ಕಪ್ಪು ಬೆಳೆಗಾರರು ಹೋರಾಟಗಾರ ತಾವೇನಿದ್ದೀರಿ ನಾಳೆನೂ ಕೂಡ ಇಲ್ಲಿ ಇತ್ತು ನಮ್ಮ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಆ ನಿಟ್ಟು ನಾಳೆ ಕೂಡ ಹೇಳ್ತೇನೆ ಯಡಿಯೂರಪ್ಪನವ್ರ ಮಗ ಬಂದಿದ್ದೇನೆ ಇಲ್ಲೇನೋ ನಿಮ್ ಚಪ್ಪಾಳೆ ಗಿಟ್ಟಿಸ್ಕೊಂಡು ಶಬಾಷ್ ಗಿರಿ ತೆಗೆದುಕೊಂಡು ಹೋಗ್ ನಾನು ಬಂದಿಲ್ಲ ಇವತ್ತು ಯಡಿಯೂರಪ್ಪನವರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುದು ಅಂತ ಹೇಳ್ತಾ ಇದ್ರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುದು ಅಂತ ಹೇಳ್ತಾ ಇದ್ರು ಆದ್ರೆ ಇವತ್ತು ಹೇಳ್ತಾ ಇದ್ದೇನೆ ಇವತ್ತು ಬೀದಿಗಿಳಿದು ನಮ್ಮ ಕಬ್ಬು ಬೆಳೆಗಾರರನ್ನು ಹೋರಾಟ ಮಾಡ್ತಾ ಇದ್ದಾರೆ ಈ ಹೋರಾಟದ ಕಿಚ್ಚು ಇಲ್ಲಿಗೆ ಆರಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಈ ರೈತರ ಕಿಚ್ಚು ಇಡೀ ರಾಜ್ಯಕ್ಕೆ ಹರಡ್ತದೆ ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ನಿಮ್ಮ ಹೋರಾಟ ಇವತ್ತು ನ್ಯಾಯಬದ್ಧವಾಗಿದೆ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ ಯಾರು ಕೂಡ ಅಂಜುವಂತ ಪ್ರಶ್ನೆ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ಕೂಡ ಸಂಜೆ ಐದು ಗಂಟೆ ತನಕ ಗಡುವನ್ನ ನೀಡಿದ್ದೇನೆ ಮತ್ತೊಮ್ಮೆ ಹೇಳ್ತೇನೆ ಉಸ್ತುವಾರಿ ಸಚಿವರಲ್ಲಿ ಇವತ್ತು ರೈತರು ಇವತ್ತು ಯಾವುದೇ ಅಹಂಕಾರ ಇಲ್ಲ ರೈತರು ಯಾವುದೇ ಸೊಕ್ಕಿನಿಂದ ಇವತ್ತು ಇಲ್ಲಿ ಕೂತಿರ್ತಕ್ಕಂಥದ್ದಲ್ಲ ರೈತರು ತಮ್ಮ ಹೊಟ್ಟೆ ಪಾಡು ಇವತ್ತು ಸೌಕಾರ ಒಳ್ಳೆ ಆರಾಮಾಗಿರ್ಲಿ ನಮ್ದೇ ಇಲ್ಲ ಅವರು ಆರಾಮಾಗಿರ್ಬೇಕು ಅಂತೇಳಿ ನಮ್ಮ ರೈತರು ಕೂಡ ಆರಾಮಾಗಿರ್ಬೇಕು ಅವರು ಕೂಡ ಎರಡು ತುತ್ತು ಅನ್ನವನ್ನು ನೆಮ್ಮದಿಂದ ತಿನ್ನುವಂತ ದಿನಗಳು ಬರಬೇಕು ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ ಸಂಜೆ ಐದು ಗಂಟೆ ಒಳಗಾಗಿ ಸರ್ಕಾರ ಯಾವ್ದಾರು ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ ಇಲ್ಲ ನಾನೇ ನಾಳೆನೂ ಕೂಡ ಐದು ನಿಮ್ ಜೊತೆ ಇರ್ತೇನೆ ನಮ್ಮ ಮಾತನ್ನ ಸಂದರ್ಭ ಹೇಳುತ್ತಾ ನಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಬಲೂ ಭಾರತ್ ಮತಕ್ಕೆ ಭಾರತ್ ಮತಾ ರೈತ ಪರ ಹೋರಾಟಕ್ಕೆ ರೈತ ಪರ ಹೋರಾಟಕ್ಕೆ ಕಪ್ಪು ಬೆಳೆಗಾರರ ಹೋರಾಟಕ್ಕೆ ಕಪ್ಪು ಬೆಳೆಗಾರರ ಹೋರಾಟಕ್ಕೆ ನಮಸ್ಕಾರ ಬಹಳ ಮಾರ್ಮಿಕವಾಗಿ ಶ್ರೇ ಬಹಳ ಮಾರ್ಮಿಕವಾಗಿ ಬಹಳ ವಿಷಯನ ನಾವೆಲ್ಲ ವಿಸ್ತಾರವಾಗಿ ಇವತ್ತು ಹೇಳಿ ಅದರ ಜೊತೆಯಾಗಿ ನಮ್ಮ ಜೊತೆ ಇಲ್ಲೇ ಇತ್ತು ಕಬ್ಬಿನ ಬೆಲೆ ನಿಗದಿಯಾಗಿ ಆಗುವವರಿಗೆ ಕೇಳ್ತಕ್ಕಂಥದಕ್ಕ ತಾವು ಜೋರಾಗಿ ಚಪ್ಪಾಳೆಯನ್ನ ಮಾಡಿಸ್ಬೇಕು ಅವರಿಗೆ ನಾಳೆ ಸಾಹೇಬರು ವಿಜೇಂದ್ರ ಸರ್ ನಾಳೆ ಹುಟ್ಟಾಗ ಇದೆ ಅದಕ್ಕೂ ಕೂಡ ನಾವು ಆ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರು ಇಡೀ ನಾಡಿನ ರೈತರ ಪರವಾಗಿ ವಿಶೇಷವಾದ ಹುಟ್ಟು ಹಬ್ಬವನ್ನ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೀವಿ ಅದೇ ರೀತಿಯಾಗಿ ಅವರ ಸಾಹೇಬರು ಮತ್ತು ಆದ್ರೆ ಇಲ್ಲಿ ಕೂಡ್ಲಿ ಮತ್ತು ಕೂಡ ಅಲ್ಲಿ ಒಳಕ್ತಿ ಕಾರ್ಖಾನೆ ಮಾಲೀಕರ ಜೊತೆ ಕೂಡ ಯಾರವ್ರ ಸಂಪರ್ಕ ಇರ್ತಕ್ಕಂಥವ್ರಿಗೆ ಒತ್ತಾಯ ಕೂಡ ಮಾಡ್ಲಿ ಅಲ್ಲಿ ಅವ್ರಿಗೆ ಅವಕಾಶ ಕೊಡೋದು ಯಾಕಂದ್ರ ಮತ್ತು ಕೂಡ ಬೇರೆ ಹಲವಾರು ಮುಖಂಡರು ಕೂಡ ಬಂದಿರ್ತಾರ ಅಲ್ಲಿ ಅವರ ಗುರುಗಳು ಸ್ವಲ್ಪ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಗುರುಗಳು ಕೂಡ ಸರ್ ಒಂದೇ ನಿಮಿಷ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತು ಇಲ್ಲಿ ಕೇಳ್ರಿ ಒಂದ್ ನಿಮಿಷ ಅಲ್ಲೇ ಶಾಂತಿ ಇರಿಪಾ ಯಾರು ಗದ್ಲಾಕ್ ಬೇಡ್ರಿ ಒಂದ್ ನಿಮಿಷ ಕೇಳ್ರಿ ಇರೋಣ ಕಡಾಡಿ ಸಾಹೇಬ್ರಿಗೆ ನಮ್ಗ ಹೆಂಗದ ಪ್ರೇಮದ ಜಗಳ ಐತಿ ಯಾಕಂದ್ರ ಅವ್ರು ಎಷ್ಟು ಗಟ್ಟಿ ಧ್ವನಿ ಮಾಡ್ತಾರ ದೆಹಲಿ ಒಳಗೆ ನಮ್ ಕೆಲಸ ಹಾಕೈತಿ ಜೋರ ಚಪ್ಪ ನಾನು ಇವತ್ತಿಷ್ಟೆಲ್ಲ ರಾಜಕಾರಣಿಗಳವರ ಪಕ್ಷಾತೀತವಾಗಿ ನಾನು ಹೇಳ್ತೀನಿ ಶಾಂತಿ ನಿಂತೀರ ಅಲ್ಲಿ ನಿಂತು ಯಾಕೆ ಗದ್ಲಾಕತ್ತೀರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಐದು ನಿಮಿಷ ಎರಡು ಮಾತು ಕೇಳ್ಕೊಡ್ರಿ ನಮ್ಗೆ ಮೂರು ಬೇಡಿಕೆ ಅದ ವಿಜೇಂದ್ರ ಸರ್ಗೆ ಅದನ್ನ ಅರ್ಪಣೆ ಮಾಡ್ತೀನಿ ಸರ್ ಸಮಾಧಾನ ತಗೋರಿಗೆ ಇವತ್ತ ಬೆಂಗಳೂರಿನಲ್ಲಿ ಬಂದಾರ ಇನ್ನೊಂದು ಮಾತು ಕೊಟ್ಟರೆ ನಮ್ಗೆ ಎಷ್ಟು ಖುಷಿ ಆಯ್ತು ಅಂತಂದ್ರ ಬಂದ್ ಮಾತಾಡಿ ಹೋಗ್ತೇನೆ ಅನ್ಲಿಲ್ಲ ನಾಳೆ ನಿಮ್ಮ ಜೊತೆ ಹುಟ್ಟು ಹಬ್ಬ ಮಾಡ್ಕೊತೇನಂದ್ರಲ್ಲ ಯಡಿಯೂರಪ್ಪನವ್ರ ಶಕ್ತಿ ರಾಜ್ಯದ ಆಗಿಲ್ಲ ವಿಜೇಂದ್ರ ಅವ್ರ ಮೂಲಕ ರಾಜ್ಯದೊಳಗೆ ಅಭಿವೃದ್ಧಿ ಆಗ್ತದೆ ನಾವು ಬೆಂಬಲ ಇರ್ತೀವಿ ಅವರಿಗೆ ಆದ್ರೆ ಒಂದು ಹೇಳ್ತೀನಿ ಸರ್ ತಮ್ಮಲ್ಲಿ ಎಲ್ಲರ ಪರವಾಗಿ ಪಿ ರಾಜು ಸಾಹೇಬ್ರಿಗೆ ದುರ್ಯೋಧನ ಯೋ ಸಾಹೇಬರಿಗೆ ವಿಜೇಂದ್ರ ಅವರಿಗೆ ಮತ್ತೆ ನಮ್ಮ ಇರನ ಕಡಾಡಿ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಳ್ತೀನಿ ನಿಮ್ಮ ನೇತೃತ್ವದೊಳಗೆ ಈ ಸಾರಿ ಬೆಳಗಾವಿ ಅಧಿವೇಶನದೊಳಗೆ ಚುಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಹತ್ತು ಲಕ್ಷ ಮಂದಿ ನಾವು ಅದೀವಿ ಆಗ ಸೇರಿದಾಗ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ತೀನಿ ನಾವು ಹೈವೇ ಮ್ಯಾಪ್ ಅದೀವಿ ಕುಂತಾಗ ನಿಮಗ್ ವಿನಂತಿ ಮಾಡ್ಕೊಳ್ತೀನಿ ಇದೊಂದು ಸಂಗೊಳ್ಳಿ ರಾಯಣ್ಣ ಚಂದಮನ ಕ್ಷೇತ್ರದೊಳಗ ಇತಿಹಾಸ ಆಗ್ಬೇಕಂದ್ರ ನಿಮ್ ಹೆಸರು ನಮಗ್ ಬಲ ಬರಬೇಕಂದ್ರ ನೀವು ಅಧಿವೇಶನದೊಳಗೆ ವಿಧಾನಸೌಧ ಕಟ್ಟಿ ಹಾಕ್ತಲಾರ್ದ ನಮ್ಮ ಜೊತೆ ಕುಂತ್ರಿ ಅಂತಂದ್ರ ನಿಮಗ್ ದೊಡ್ಡ ಗೌರವ ಬರ್ತೈತಿ ಒಂದೇ ನಿಮ್ಮ ನಾವು ಬಹಳ ಗೌರವ ಕೊಡ್ತೀವಿ ಇದೊಂದು ಸಾರಿ ಸರ್ ಡಿಸೆಂಬರ್ ಮುಗಿದ್ರೊಳಗ ಇತಿಹಾಸ ಮಾಡಿ ಬಿಡುನು ಕಡಾಡಿ ಸಾಹೇಬರ ಜೊತೆ ಮತ್ತೆ ನಂಬುದು ಕಾಯಂ ಜಗಳ ಇರ್ತೈತಿ ನೀವು ನೇತೃತ್ವ ತಗೋರಿ ನೀವು ತಗೋದ್ರ ಸಕ್ಸಸ್ ಆಕೈತಿ ಎರಡೇದ್ ಅಂತಂದ್ರೆ ಮಾತಾಡುವಾಗ ಈ ಸಾರಿ ಎಲ್ಲಾ ನೀವು ಬಿಜೆಪಿ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀರಿ ನಮ್ಮವರ ವಿರೋಧ ಪಕ್ಷದೊಳಗೆ ನೀವು ಮಾತನಾಡುವಾಗ ಯಾವುದೇ ವಿಷಯ ಮಾತಾಡಂಗಿಲ್ಲ ಈ ಸಾರಿ ಅಧಿವೇಶನದಾಗ ಮಾತಾಡ ಒನ್ನೇದ್ ಬರ್ಬೇಕಂದ್ರ ಸಭಾಧ್ಯಕ್ಷರಿಗೆ ನಮಸ್ಕಾರ ಅಂದ ತಕ್ಷಣ ಎರಡೇದು ಬರಬೇಕು ಕಬ್ಬು ನಾಕ್ ಸಾವಿರದ ಐದ್ನೂರು ಬಿಲ್ ಐದ್ ಸಾವಿರದ ಐದನೂರು ಬಿಲ್ ಬರ್ಬೇಕು ಮೂರನೇ ತಾವ್ ವಿರೋಧ ಪಕ್ಷ ನಾಯಕರು ಕಟ್ಟಿ ಧ್ವನಿ ಅದಿರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ವಿನಂತಿ ಮಾಡ್ಕೊಡ್ರಿ ಸಿದ್ದರಾಮಯ್ಯ ಸಾಹೇಬ್ರ ನಮ್ಮ ರಾಜ್ಯದೊಳಗೆ ಜಾತಿ ಇಲ್ಲ ಗದ್ದಿಲ್ಲ ಜಾತಿ ಗನಗಂತಿ ಹಿಂದ ಸರಸ್ವರೀಪ ಇರು ಎರಡೇ ಜಾತಿ ಅದಾವ ದುಡ್ಯಾವ್ದೊಂದು ಜಾತಿ ದುಡಿದ್ ತೋರ್ದ್ ಕುಂತ ತಿನ್ನವರದೊಂದ್ಸಾ ಎರಡಾದವ ಅದ್ರ ಜೊತೆ ಇನ್ನೊಂದು ಬೇಡಿಕೆ ಸರ್ ಇತಿಹಾಸ ನಿರ್ಮಾಣ ಆಗುವಂತದ್ದು ಇಲ್ಲಿ ಗೋರ್ಮೆಂಟ್ ಅಧಿಕಾರಿಗಳು ಅರವತ್ ವರ್ಷ ಆತದ್ರಿ ನಾವು ನಿಮ್ಗೆಲ್ಲಾ ಅನ್ನ ಹಾಕಿದವರೀವಿ ನಮ್ ರೈತ ವಯಸ್ಸಾಗಿ ದುಡಿಯಕ್ಕೆ ಬರಂಗಿಲ್ಲ ಒಂದು ಧ್ವನಿ ಎತ್ರಿ ಅರವತ್ ವರ್ಷ ಆಗಿರ್ತಕ್ಕಂತ ರೈತ ಕುಟುಂಬದ ಗಂಡ ಹೆಂಡತಿಗೆ ತಿಂಗಳ ಹತ್ತು ಸಾವಿರ ಕೊಡ್ತಕ್ಕಂತ ಪೆನ್ಷನ್ ಇಡೀ ರಾಜ್ಯದ ಜನ ಇರನ್ನ ಕನ್ನಡಿ ಸಾಹೇಬ್ರ ಜೊತೆ ಇರ್ತೀವಿ ಬಿ ರಾಜು ಸಾಹೇಬ್ರ ಜೊತೆ ಇರ್ತೀವಿ ರಾಜ್ಯ ಅಧ್ಯಕ್ಷರು ಆತ್ಮೀಯ ವಿಜೇಂದ್ರ ಸಾಹೇಬ್ರ ಜೊತೆ ಎಲ್ಲಾರು ಇರ್ತೀವಿ ಅಂತ ಅಭಿಮಾನ ಧನ್ಯವಾದ ಹೇಳ್ತೀನಿ ಇನ್ನೊಂದು ವಿಷಯ ನಾಳೆ ವಿಜೇಂದ್ರ ಸಾಹೇಬ್ರ ಅದಾರಲ್ಲ ಎಲ್ಲೆಲ್ಲೋ ಉತ್ತಾಪ ಮಾಡ್ಕೊಂಡಿರಿ ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತನ ವೇದಿಕೆ ಮ್ಯಾಗ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಕೇಕ್ ತಂದು ಕಬ್ಬಾ ತಂದು ಬೆಲ್ಲ ತಂದು ನಮ್ಮ ಉತ್ತರ ಕನ್ನಡ ವಿಶೇಷ ಎಲ್ಲರಿಗೂ ಧನ್ಯವಾದಗಳು ಇರನ್ನ ಕನ್ನಡ ಸೇಬ್ರ ಒಳಗೆ ಹೋಗಿ ತಾವೇನ್ ಕೆಲಸ ಮಾಡ್ತೀರಿ ಮಾಡ್ರಿ ನಿಮ್ಮ ಜೊತೆ ನಾವು ನಾವೇನ್ ಶಿಟ್ಟಿಗೆ ಬಂದಿದ್ರೆ ಕ್ಷಮ ಇರಲಿ ತಮಗೆ ಭಾರತ್ ಮಾತಾ ನಾವು ಏ ಶಾಂತಿ ನಾವೆಲ್ಲ ನಾವೆಲ್ಲ ವೇದಿಕೆ ಮೇಲೆ ಇರೋರು ಆತು ಕೆಳಗಿರೋರಾತು ನಾವೆಲ್ಲ ಹೋರಾಟ ಮಾಡಿದವರು ನೀವೇ ನಾ ಎಂ ಪಿ ಆದ್ಮೇಲೆ ಬುದ್ಧಿಕ್ ನಾವು ನೋಡೋ ದೃಷ್ಟಿಕೊಂಡು ಯಾಕೋ ಚೇಂಜ್ ಅವರು ಅದಕ್ಕೆ ಎಂ ಪಿ ಇದ್ರು ಪರವಾಗಿಲ್ಲಪ್ಪ ನಾನು ನಿಮ್ ದುಡಿ ಇರ್ತೇನೆ ಅಂತ ಮಾತೇನೆ ಮತ್ತೆ ನಮ್ಮ ಅಧ್ಯಕ್ಷರಿಗೆ ಕೇಕ್ ತರೋ ಅವಶ್ಯಕತೆ ಇಲ್ಲ ಏನಿಲ್ಲಿ ರೈತರು ಬುತ್ತಿ ಕಟ್ಕೊಂಡ್ ಬಂದಾರಲ್ಲ ಅವಾಗ ಕಡಕ್ಕೆ ರೊಟ್ಟಿ ಕಾರ್ ಚಟ್ನಿ ತಿಂದ ಇಲ್ಲಿರ್ತೀವಿ ಯಡಿಯೂರಪ್ಪನವ್ರ ಏನ್ ಸ್ಪಾಟ್ ಡಿಸಿಷನ್ ತಗೋತಿದ್ರಲ್ಲ ಆ ಡಿಸಿಷನ್ ಮತ್ತೊಮ್ಮೆ ಮೂಲಕ ಮತ್ತೊಬ್ಬ ಯಡಿಯೂರಪ್ಪನ ಜೊತೆಗೆ ಅದೀವಿ ಈ ಹೋರಾಟವನ್ನು ಒಂದು ತಾರ್ಕಿಕ ಕಾಂತಿ ಕಾಣಿಸೋರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನೀವು ಎಷ್ಟೊತ್ತ ಕುಂದ್ರ ಅಂತ ಹೇಳ್ತೀರಿ ಅಷ್ಟೊತ್ತ ಇಲ್ಲಿ ಕುಂಡಿರ್ತೀವಿ ಇಲ್ಲ ನೀವು ಮತ್ತೆ ಮಾತಾಡೋದ್ರಿ ನೀವು ಒಂದ್ ಸ್ವಲ್ಪ ಸೈಡ್ ಇರೀ ಅಂದ್ರೆ ನಾವು ಇಲ್ಲೇ ಮಂದ್ ಈಗ ವೀರಪ್ಪಣ್ಣ ಹೇಳಿದಂಗ ಅದ್ಭುತ ವಿಷಯಗಳು ಹಾಕಿದ್ರ ನಾನು ಕೂಡ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರ ಕೇಳಿ ಕಬ್ಬು ಬೆಳಗಾರ ಹೋರಾಟಕ್ಕೆ ಕಪ್ಪು ಬೆಳೆಗಾರ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಂದರ್ಭದ ಫ್ಲಾಡ್ ಇದಾಗ ನಮಗ ನಿಜವಾಗೂ ಅದ್ರ ಇತಿಹಾಸ ಇಡೀ ದೇಶದಾಗ ಕೂಡ ಯಾರೋ ಮಣಿಗಳಿಗೆ ಐದು ಲಕ್ಷ ರೂಪಾಯಿ ಕಪ್ಪಿನ ಘೋಷಣೆ ಮಾಡಿಲ್ಲ ಆದ್ರೂ ಯಡಿಯೂರಪ್ಪ ಸಾಹೇಬ್ರ ಓನ್ ಡಿಸಿಷನ್ಗೆ ಒಂದ್ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ಯಾರು ಅವ್ರಿಗೆ ಜೋರಾಗಿ ಚಪ್ಪಾಳೆ ಅದೇ ರೀತಿಯಾಗಿ ನಾವ ಬೆಳಗಾವಿಯವರ ಡಿ ಸಿ ಆಫೀಸ್ ಮುಂದೆ ಮೂರು ದಿವಸ ಚಳವಳಿ ಕೂತಿದ್ವು ಯಾಕಂದ್ರ ಏಕಷ್ಟು ರೂಪಾಯಿ ಘೋಷಣೆ ಆಗಿತ್ತ ಮತ್ತೆ ಹೆಕ್ಟರ್ ಹನ್ನೆರಡು ಸಾವಿರ ರೂಪಾಯಿ ಆಗಿತ್ತ ನಾವ ಮೂರ್ ದಿವಸ ಹೋರಾತ್ರಿ ಅಗ್ನಿ ಚಳವಳಿ ಕೂತ್ ಅವಾಗ ಜಗದೀಶ್ ಶೆಟ್ಟ್ರ ಜಿಲ್ಲಾ ಉಸ್ತುವಾರಿ ಅವರಿದ್ರ ಆ ಸಂದರ್ಭದಾಗ ನಾವು ಮೂರ್ ದಿವ್ಸ ಹೋರಾತ್ರಿ ಅಗ್ನಿ ಕೂತು ಅವಾಗ ಕೇಳ್ರೆ ಕಬ್ಬು ಬೆಳಗಾರ ಹೋರಾಟಕ್ಕೆ ಇದಾಯ ಇಲ್ಲಿ ಬಿಡ್ರಿ ಈ ಮಿಡಿಯಾದವ್ರಿಗೆ ಸೈಡ್ ಗಾರ್ ನೋಡ ನೀವು ಬರೀ ಕಟ್ಟಮ್ಮ ಓ ಬರೀ ಕಡೆ ಅಲ್ಲೇ ನಾನ್ ಹತ್ತವ್ರ ನೀವ ಸಣ್ಣ ಬಿಡ್ರ ಬರ್ರಿ ಈಗ ಕೇಳ್ರಿ ಕಪ್ಪು ಬೇಗಾರ ಹೋರಾಟಕ್ಕೆ ಅದ ಅಲ್ಲಿಗೆ ನಿಲ್ಬಾರ್ದು ಹನ್ನೆರಡು ಸಾವಿರ ರೂಪಾಯಿ ಇದ್ದಿದ್ದ ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು ಎಂಟ್ರಿಕ್ ಇದ್ದಿದ್ದ ಇಪ್ಪತ್ತೈದು ಸಾವಿರ ರೂಪಾಯಿ ಇವತ್ತು ಘೋಷಣೆ ಮಾಡಿದ್ರು ಹೋರಾಟ ನಾವು ಕೂಡ ನಿರಂತರ ಹೋರಾಟ ಮಾಡತ್ತಿದ್ದು ಮತ್ತೆ ಪೀಕ್ ಐದು ಲಕ್ಷ ರೂಪಾಯಿ ಇದ್ರಿಕ್ಕಿಲ್ಲ ಅವಾಗ ನಾವೆಲ್ಲ ಒತ್ತಾಯ ಏನು ಮಾಡಿದ್ವಿ ಯಡಿಯೂರಪ್ಪ ಸಾಹೇಬರಿಗೆ ಬೀಕು ಕೂಡ ಐದು ಲಕ್ಷ ರೂಪಾಯಿ ಅಂತೇಳಿ ಅವಾಗೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಹಣ ಕೂಡ ಐದು ಲಕ್ಷ ರೂಪಾಯಿ ಕೂಡ ಯಡಿಯೂರಪ್ಪ ಅವರು ಘೋಷಣೆ ಮಾಡಿರಂತೇಳಿ ನಮ್ಗೆ ಯಾಕಂದ್ರೆ ಹೋರಾಟ ನಾವು ಸಂದರ್ಭವಾಗಿ ಅವ್ರದ್ದು ಅದಕ್ಕಾಗಿ ದಯವಿಟ್ಟ ಈಗ ಕೂಡ ತರಪ್ಪ ಉದಾರ ವೇದಿಕೆ ಮೇಲೆ ದುಡುಗೋಳನ್ನು ಹೊರತುಪಡಿಸಿ ಯಾರು ವೇದಿಕೆ ಮೇಲೆ ಕೆಳಗೆ ಬರ್ರಿ ಸುಭಾಷ್ ಕಕ್ಕ ಮತ್ತು ಹಾಂ ಉಳ್ದವ್ರಿಲ್ಲ ದಯವಿಟ್ಟು ನಾವು ಎದಿಕೆ ಕೇಳಕ್ಕೆ ಮತ್ತೆ ಕೇಳ್ರಿ ನಾ ನೀವು ಒಂದು ಸೊಲ್ಪ ಜಾಗ ಬಿಡ್ರಿ ಬರವ್ರು ಹೋದವ್ರಿಗೆ ಇಲ್ಲೊಂದು ಸ್ವಲ್ಪ ಬೇಕು ಮತ್ತೆ ಯಾರ ಭಾಷೆ ಮಾಡೋರು ಬೇಕು ತೋರ್ಸರ್ತೀನಿ ನಾ ಆ ಕಡೆ ಹಿಂದೆ ಓ ಯಾಕೆ ಕಾಣತ್ತೀರಿ ಅಲ್ಲಿ ಹಿಂದೆ ಗಾಳಿ ಐತ ಹೋರಿ ಕಾಲರ್ ಬಿಲ್ಲ ಕಾಲ ಬಿಲ್ಲ ಕಾಲು ಬಿಡು ಮಂಡಪ ಬಿಡವ್ರು ಬರ್ತದೆ ನೀವು ಈಗ ಐತಿ ಐತಿ ಸರ ಸಾಹೇಬ್ರ ತಾವ ಒಂದ್ ಅರ್ಧ ಗಂಟೆ ರೆಸ್ಟ್ ಮಾಡಿ ಒಂದು ಗಂಟೆ ನಾಲ್ಕು ನೀಡಿ ಪ್ರಶ್ನೆ ಸಂಚೆ ಮಾಡ್ರಿ ಆಮೇಲೆ ಇದಕ್ಕೂ ದುಃಖ ಮಾಡ್ಲಿ ಆಮೇಲೆ ಆಮೇಲೆ ಇನ್ನೊಂದು ತಾಸು ಎಡೂರಿ ಬಾಬು ಬೆಳೆಗಾರರ ವತಿಯಿಂದ ನಿಮ್ಮ ಅನ್ನ ದಾಸೋಯಕ್ಕೆ ಇವತ್ತು ಜಮಖಂಡಿ ತಾಲೂಕಿನ ನಾವಲಗಿಯವರು ಮೂವತ್ತೊಂದು ಸಾವಿರದ ನೂರು ರೂಪಾಯಿ ದಿನಗಿ ಕೊಟ್ಟಾರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ತಿಳಿಸ್ತಾರೆ ಯಾರೋ ಕೊಟ್ಟು ಕಾಣಿಕೆ ಅಂತ ಒಂದು ಸಾವಿರ ರೂಪಾಯಿ ಕೊಟ್ಟಾರ ಅವರಿಗೂ ಒಳ್ಳೇದಾಗಲಿ ಜೋರಾದ ಚಪ್ಪಾಳೆ ಹೊಡಿರಿ ಮಲ್ಲಾನ ಯಾದವಾರ್ ರಾಮದೂರ್ ಅವರು ಹತ್ತು ಸಾವಿರ ರೂಪಾಯಿ ದಾಸೋಕ ದೇಣಿಗೆ ಕೊಟ್ಟಾರ ಜೋರಾದ ಚಪ್ಪಾಳೆ ಹೊಡಿರಿ ಆ ಮಧ್ಯಮ ಬಳಗವನ್ನು ಬಿಟ್ಟ ತಾವೆಲ್ಲ ಸ್ವಲ್ಪ ಸೈಡ್ ಬರ್ರಿ ಅವರೆಲ್ಲ ಶಾಸಕರೆಲ್ಲ ಹೋಗಿದ್ರೆ ರೈಲು ಕಡೆ ಹೋಗ್ಲಿಕ್ಕೆ ಅವಕಾಶ ಮಾಡಿ ಇವರನ್ನ ಸರ್ ಪ್ರಸಾದ್ ಮಾಡಿಸ್ಕೊಳ್ರಿ ಪ್ರಸಾದ್ ಇವತ್ತು ನಮ್ಗೆಲ್ಲ ಖುಷಿ ವಿಚಾರ ಶಿವಮೊಗ್ಗ ಜಿಲ್ಲೆಯಿಂದ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಸಿರ್ವಾಳು ಅವರು ಎರಡು ಸಾವಿರ ರೈತರನ್ನು ಕಟ್ಕೊಂಡು ಬಂದು ನಾಲ್ಕೈದು ಕ್ವಿಂಟಲ್ ಅಕ್ಕಿ ತಗೊಂಡು ಬಂದಾರ ಜೋರಾದ ಚಪ್ಪಾಳೆ ಮಾಡಿರೋರಿಗೆಲ್ಲ ಎಲ್ಲಿ ಗುರ್ಲಾಪುರ ಕ್ರಾಸ ಎಲ್ಲಿ ಬಾಗಲಕೋಟೆ ಎಲ್ಲಿ ಬಿಜಾಪುರ ಎಲ್ಲಿ ಧಾರವಾಡ ಎಲ್ಲಿ ಹಾವೇರಿ ಎಲ್ಲಿ ಶಿವಮೊಗ್ಗ ನೋಡ್ರಿ ನಮ್ಮ ಅಧ್ಯಕ್ಷರ ಕಬ್ಬಿನ ಜಾತ್ರೆ ಅಂತೇಳಿ ಸಿದ್ದಾರೂಢ ಜಾತ್ರೆ ನೆನಪಾಗ ಹಂಗಾಗ್ಲಿಕ್ಕೆ ಲಕ್ಷ್ಮಣ ಲಕ್ಷ ಮಂದಿ ಬರ್ಲಿಕ್ಕೆ ಹೊಂಟದ ಇಂತ ಗಟ್ಟಿ ಐತಿ ಯಾರ್ಯಾರು ಹಸಿವಾಗಿತ್ತದ ರೈತರು ಉಪವಾಸ ಇರಬೇಡ್ರಿ ಪ್ರಸಾದ ಐತಿ ಊಟ ಮಾಡ್ರಿ ಊಟ ಮಾಡ್ಕೊಂಡು ಗಟ್ಟಿಯಾಗಿ ಮತ್ತೆ ಬಂದು ಕುಳ್ರಿ ಅವ್ರ ಎಲ್ಲಾರು ಊಟ ಮಾಡ್ಕೊಂಡು ಬರೀ ಹಂಗ ವ್ಯಕ್ತಿ ಚಲೋ ಇರ್ತದ್ರ ನಾಲ್ಕು ಗಂಟೆಗೆ ಮಹತ್ವವಾದ ಇರ್ಧಾರ ತಗೋಬೇಕಾಗೈತೆ ಅವಾಗೆಲ್ಲ ಚರ್ಚೆ ಮಾಡೋಣ್ರಿ ಸಮಾಧಾನ ಇರ್ರಿ ಹ ಸಮಾಧಾನ ಊಟ ಮಾಡ್ರೆ ಒಮ್ಮೆ ಊಟಕ್ಕೆ ಹಾದಿ ಮತ್ತ ಸಮಾಧಾನ ಬೇರೆ ಕಡೆ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ ದಯವಿಟ್ಟ ಇಡೀ ಚಿಹ್ನೆ ಇರ್ತಕ್ಕಂತ ಎಲ್ಲ ನನ್ನ ಕಬ್ಬು ಬೆಳೆಗಾರರು ತಾವೆಲ್ಲ ಕೂಡ ಇಲ್ಲೇನು ಗುರ್ಲಾಪುರದಾಗ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮ ಮತ್ತು ಕಬ್ಬು ಬೆಳೆಗಾರರ ಸಮಾವೇಶ ಪ್ರತಿಭಟನೆ ಚಳವಳಿ ಕಬ್ಬು ಬೆಳೆಗಾರರ ಜಾತ್ರೆ ಎಲ್ಲ ಕೂಡ ನಡೀತಾ ಇದೆ ದಯವಿಟ್ಟು ತಜ್ಞರು ಕಡೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ ಚಿಮಣಗಾವಿದ್ರೆ ಐನೂರು ಮಂದಿ ಮಗ ಜೋರಾಗಿ ಚಪ್ಪ ಎಲ್ಲ ಗಲಾಟೆ ಆಗದ ಗಲಾಟೆ ಮಾಡಿ ಕೇಳ್ರಿ ಕೇಳ್ರಿ ಊಟ ಗಲಾಟೆ ಆಗ್ಬಾರ್ದು ಇದು ಉಳಗಾಟಿಗೆ ವಾರ ಸ್ಟೇಜ್ ಹಾಕೈತೆ ಸಾಹೇಬ್ರ